ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಶರಣೆ ಕದಿರ ಕಾಯಕದ ಕಾಳವ್ವೆಯವರ ಬಗ್ಗೆ ತಿಳಿಯೋಣ. ಇವರು ಕೂಡ 12ನೇ ಶತಮಾನದ ಶರಣೆ. ತಂದೆ ತಾಯಿ ಗಂಡನ ಹೆಸರುಗಳು ನಮಗೆ ತಿಳಿದು ಬಂದಿಲ್ಲ. ಕಾಯಕದೊಂದಿಗೆ ಅವರ ಹೆಸರು ಗುರುತಿಸಲ್ಪಡುತ್ತೆ. ನೇಯ್ಗೆ ಕಾಯಕ ಇವರದು. ನೂಲನ್ನು ಕದಿರಿಗೆ ಸುತ್ತುವ ಕಾಯಕವನ್ನು ಇವರು ಮಾಡುತ್ತಾ ಇದ್ರು. ಕೇವಲ 2 ಸಾಲಿನ ಒಂದು ವಚನ ಮಾತ್ರ ಸಿಕ್ಕಿದೆ ಇವ್ರದ್ದು. ಎಲ್ಲರಂತೆ ವ್ರತಹೀನರನ್ನ ನೆರೆಯಬಾರದೆಂಬುದನ್ನೇ ಇವರು ಕೂಡ ಹೇಳಿದ್ದಾರೆ. ಇವರ ವಚನಾಂಕಿತ ಗುಮ್ಮೇಶ್ವರ. ಅವರ 2 ಸಾಲಿನ ವಚನ ಇಂತಿದೆ. ಕದಿರು ಮುರಿಯೆ ಏನೂ ಇಲ್ಲ, ವ್ರತಹೀನನ ನೆರೆಯಲಿಲ್ಲ ಗುಮ್ಮೇಶ್ವರ. ಕದಿರು ಮುರಿಯೆ ಏನೂ ಇಲ್ಲ, ವ್ರತಹೀನನ ನೆರೆಯಲಿಲ್ಲ ಗುಮ್ಮೇಶ್ವರ. ಅತ್ಯಂತ ಚಿಕ್ಕ ವಚನ ಇದು. ಇವರದು ಕದಿರ ಕಾಯಕ ಹೇಳಿದ ಹಾಗೆ ಆ ಕದಿರೇ ಮುರಿದು ಹೋದರೆ ಏನು ಮಾಡೋದು? ಆಗ ಎಲ್ಲವೂ ಶೂನ್ಯ. ಈ ಶೂನ್ಯದಲ್ಲಿ ಬದುಕು ಅಸಹಾಯಕವಾಗಿರುತ್ತದೆ. ಹಾಗಿದ್ದರೂ ವ್ರತಹೀನನನ್ನ ಕೂಡಿಕೊಳ್ಳೋದು ಸಾಧ್ಯ ಇಲ್ಲ. ಇದು ಆಕೆಯ ನಿಲುವು. ಕದಿರು ಮುರಿಯದಂತೆ ಎಚ್ಚರದಿಂದಿರುವುದು ಅಥವಾ ಹೊಸ ಕದಿರೊಂದನ್ನು ಪಡೆಯುವುದು ಕಾಯಕ ನಿಷ್ಠೆಗಿರುವ ಮಾರ್ಗ. ಅದು ಬಿಟ್ಟು ವ್ರತಹೀನನಂತಾಗುವಂತಿಲ್ಲ. ಇದು ಅವರ ಅಚಲ ಶ್ರದ್ಧೆ. ಕದಿರು ಮುರಿಯೇ ಏನೂ ಇಲ್ಲ, ವ್ರತಹೀನನ ನೆರೆಯಲಿಲ್ಲ ಗುಮ್ಮೇಶ್ವರ. ಕದಿರು ಮುರಿಯೇ ಏನೂ ಇಲ್ಲ, ವ್ರತಹೀನನ ನೆರೆಯಲಿಲ್ಲ ಗುಮ್ಮೇಶ್ವರ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.